ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ಸಿಕ್ಸ್. ಇವತ್ತು ಇಪ್ಪತ್ತಾರು ದಿನ ಆಯ್ತು ನೋಡಿ ವೈಫ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಅಮ್ಮ.
ಹಾಯ್, ಎಲ್ರಿಗೂ ನಮಸ್ಕಾರ.
ಹಾಪ್ಪ, ಇವತ್ತೇನು ಹೇಳ ಇವತ್ತು?
ಏನಿಲ್ಲ, ಇವತ್ತು ಫುಲ್ ರಜೆ ಇವತ್ತು.
ಹಾಯ್. ಬೈಸಿಪ್ ಟ್ರೈಸಿಪ್ಸ್ ಇವತ್ತು, ಓಕೆನಾ? ಬೈಸಿಪ್ಸು ಮತ್ತು ಟ್ರೈಸಿಪ್ಸ್ ಹೇಳ್ಕೊಡ್ತೀನಿ ನೋಡಿ.
ಬೈಸಿಪ್ಸು ಆ್ಯಂಡ್ ಟ್ರೈಸಿಪ್ಸ್.
ಗುಡ್, ಮಾಡು. ಓಕೆ, ಬೆಳಗ್ಗೆ ನಿದ್ದೆ ಬರ್ತಾಯಿತ್ತು ತಾನೇ ನಿನಗೆ?
ಹ್ಞೂ. ಇಲ್ಲಪ್ಪ, ನಾನು ನಾಲ್ಕು ಗಂಟೆಗೆ ಇದ್ದೀನಿ ಇವತ್ತು.
ಆಬಾ, ಓಕೆ ಅಮ್ಮ, ಫ್ರೀ ಮಾಡು. ಓಕೆ, ಸ್ಟಾರ್ಟ್ ಮಾಡು ಟುಮಿ.
ಹ್ಞೂ.
ಅಮ್ಮ, ನಾಲ್ಕು ಗಂಟೆಗೆ ಎದ್ದಿದ್ಯಾ? ಏನು ಮಾಡಿದ್ದೆ ನಾಲ್ಕು ಗಂಟೆಗೆ ಎದ್ದು?
ನಾಲ್ಕು
ನಾಲ್ಕು ಗಂಟೆಗೆ ಎದ್ದು ಏನು ಮಾಡ್ತಾಯಿದ್ದೆ?
ಅಡುಗೆ ಮಾಡಿದೆ.
ಓ ಅಮ್ಮಿ, ಅಡುಗೆ ಮಾಡು.
ಹ್ಞೂ.
ಸುಳ್ಳು ಸುಳ್ಳು ತೆಲ್ ತೆಲಾಗಿ ಹೊಡಿತೀನಿ ನೋಡು. ಏ ತನ್ನ ಬಾಡಿ ತನಗೆ ಎದ್ದೇಳೋಕ್ಕೆ ಹ್ಞೂ ಅನ್ಕೊಂಡು ಬರ್ತೀಯಾ?
ಮತ್ತೇನು ಮಾಡಿದೆ ಅಂದರೆ?
ಅಡುಗೆ ಮಾಡಿ ಮಾಡ್ತೀವಂತ.
ನೀನು ನೀನು ಎದ್ದೇಳಿಸ್ತಿದ್ಯಾ?
ಹ್ಞೂ, ಯಪ್ಪ. ಹಾಂ, ಯಾರು ಮಮ್ಮಿ? ಮತ್ತೆ ನೀನು ಒಬ್ಬಳೇ ಎದ್ದೇಳ್ತೀಯಾ?
ನಾನು ನಾ ಎದ್ದೇಳಲ್ಲಪ್ಪ, ಸುಮ್ಮನೆ.
ಒಂದಿನ ಚಾಲೆಂಜ್, ನೀನೇ ಎದ್ಬಿಟ್ಟು ನೀನೇ ಎದ್ಬಿಟ್ಟು ನನ್ನನ್ನು ಎಬ್ಸ್ಕೊಂಡು ಕರ್ಕೊಂಡು ಬಾ ನೋಡೋಣ.
ಮಮ್ಮಿ ಆಗಲ್ಲ, ಆಗಲ್ಲ ಮಮ್ಮಿ.
ನೋಡು, ಆಗಲ್ಲ ಅಂತ ಹೇಳೇ ಬಿಟ್ಟೆ ನೀನು. ನೋಡು, ಆಗ ಎಷ್ಟು ಟ್ರೈ ಮಾಡ್ತೀನಿ ಅನ್ನೋದೇ ಇಲ್ಲ. ಫಸ್ಟ್ ಹಿಂಗೆ ನೋಡಿ ಅವಳು ಏನಾದರೂ ಕೆಲ ಹಿಂಗೆ ನೋಡಿ, ನಾನು ಪ್ರಯತ್ನ ಪಡ್ತೀನಿ, ಎಷ್ಟು ನಾನು ಏನೋ ಮಾಡ್ತೀನಿ,
ನಾ ಪ್ರಯತ್ನ ಪಡ್ತೀನಿ ಯಪ್ಪ, ನಾನು ಎದ್ದೇಳಕ್ಕೆ ಮನ್ಸಿಲ್ಲ.
ಅಯ್ಯೋ ಆಗೋದಿಲ್ಲಪ್ಪ, ಆಗೋದಿಲ್ಲ ಆಗೋದಿಲ್ಲ ಅಂದ್ಬಿಡ್ತೀಯ. ಡೊಮ್ಮಿ ಬೇಡ, ಬೇಗ ಮಾಡು.
ನಾನು ಮಾತಾಡೋಕ್ಕೆ ಬಿಡಲ್ಲ ಮಮ್ಮಿ.
ಮಾತಾಡೋಕ್ಕೆ ಬಿಡಲ್ಲ ಅಲ್ಲ.
ಮಾತಾಡಂತಿದ್ದಿ, ಮಾತಾಡೋಕ್ಕೆ ಬಿಡಲ್ಲ.
ಹಾಂ, ಮಾತಾಡು, ಏನು ಮಾತಾಡ್ತೀಯ?
ನೀನು ಹಿಂಗಿದ್ರೆ ಎದ್ದೇಳ್ತಿದ್ದಿ ಬೆಳಗ್ಗೆ.
ಹ್ಞೂ,
ಹೌದೇ?
ನಿನಗೊಂದು ಮೈಕ್ ಕೊಡ್ತೀನಿ, ಮೈಕ್ ಹಾಕೊಂಡು ಮಾತಾಡು ನೀನು. ಓಕೆ, ಇವಾಗ ವಾರ್ಮ್ ಅಪ್ ಮಾಡಿದೆ ಬೇಗ, ಕ್ವಿಕ್ ಫಾಸ್ಟ್. ಆ ಕಡೆದು ಆ ಕಡೆ ತಗೋ, ಆ ಕಡೆ ತಗೋ, ಎರಡು ಸೇಮ್ ಸೇಮ್ ತಗೋ, ಆ ಕಡೆ ಒಂದು ತಗೋ. ಗುಡ್. ಬೈಲ್ ರಘುನಂದನ ರಘು. ಎಸ್, ಹಿಂದೆ ಹೋಗು, ಹಿಂಗಿಲ್ಲ, ಕೆಳಗೆ ಇಟ್ಕೊಂಡೆ ಮೇಡಮ್. ಎಸ್, ಹಿಂಗೆ ಇಟ್ಕೊ ಎರಡು. ಹಾಂ, ಸ್ಕ್ವೀಸ್ ಮಾಡು, ನಿಧಾನ ಬಿಡು, ಟರ್ನ್ ಮಾಡು. ಎಸ್, ಆ ಕಡೆ ಕೋ ಟೈಟಾಗಿ ಇಟ್ಕೋ. Breathe out up. I ಕರೆಕ್ಟಾಗಿ ಮಾಡ್ಬೇಕು.
ಸರಿ.
ಯಾಕೆ ಹಿಂಗೆ ಮಾಡ್ಬೇಕು? ಟರ್ನ್ ಮಾಡ್ಬಾರ್ದು ನೋಡಿ. ಕಂಪ್ಲೀಟಾಗಿ ಡಂಬಲ್ನ ಕಾಂಟ್ರಾಕ್ಟ್ ಮಾಡಬೇಕು, ಮಸಲ್ನ ಬೈಸಿಪ್ನ ಕಾಂಟ್ರಾಕ್ಟ್ ಮಾಡಿ ಸ್ಲೋ ಆಗಿ ಬ್ರೀದ್ ಇನ್ ಡೌನ್ ಮತ್ತು ಟರ್ನ್ ಮಾಡ್ಬೇಕು ಡಂಬಲ್ ನೋಡಿ. ಟರ್ನ್ ಮಾಡಿ ಫುಲ್ಲು ಕಂಪ್ಲೀಟಾಗಿ ಬಿಡಬೇಕು, ಕಂಪ್ಲೀಟಾಗಿ ಎತ್ತಬೇಕು. ಓಕೆ, ಹ್ಞೂ, breathe out up, breathe in down. ನೋಡಿ, breathe out, slow down, breathe in. Slow ಆಗಿ ಬಿಡಬೇಕು. ಲೆಫ್ಟ್ ನೋಡು, ಇನ್ನೊಬ್ಬ ಸ್ಪೀಡ್ ಬಿಡುತ್ತೆ, ಕಂಟ್ರೋಲ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡು ಬೈಸಿಪ್ ಮೇಲೆ. ಎಸ್, ಓಕೆಮಾ, good. Lifting, breathe out, slow down, breathe in. Good. Bicep ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ, ದಯವಿಟ್ಟು. ನಿಮ್ಮ ಮೈಂಡ್ ಡೈವರ್ಟ್ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ.
ಅದು ಇದು ಯೋಚನೆ ಮಾಡೋದು, ಡೈವರ್ಟ್ ಮಾಡೋದು, ಆ ಕಡೆ ಈ ಕಡೆ ಯೋಚನೆ ಏನೋ ಮಾಡಬೇಡಿ, ಆಲ್ಮೋಸ್ಟ್ ಕಾನ್ಸಂಟ್ರೇಟ್ ಮಾಡಿ. ಇದು ನೋಡಿ, ಇದು ಆ್ಯಕ್ಟಿವ್ ಮೆಡಿಟೇಷನ್. ಇದು ಕಣ್ಣು ಮುಚ್ಕೊಂಡು ಮಾಡೋಂಥ ಮೆಡಿಟೇಷನ್ ಬೇರೆ, ನೀವು ಈ ಥರ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮೆಡಿಟೇಷನ್ ಮಾಡೋಂಥದ್ದು ಬೇರೆ. ಕರೆಕ್ಟಾಗಿ ಮಾಡ್ತೀರಾ ಅಂದರೆ ಮೈಂಡ್ನ ಡೈವರ್ಟ್ ಮಾಡಲ್ಲ, ಒಂದೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀರ, ಬ್ರೀತ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಈ ಥರ ಮಾಡ್ಬೇಕು ನೋಡಿ. ಎಸ್ ಅಮ್ಮ, ಎಷ್ಟಾಯಿತು?
ಸೆವೆನ್ ಆಯ್ತು.
ಹ್ಞೂ, ಬೇಡ, ಸ್ವಲ್ಪ ಎತ್ತಬೇಕಾದ್ರೆ ಸ್ವಲ್ಪ ಸ್ಪೀಡ್ ಓಕೆ, ಬಿಡಬೇಕಾದ್ರೆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ಸ್ಲೋ ಆಗಿ. ಹಾಂ, ಗುಡ್. ಓಕೆನಾ? Good. Lift madam. Good, super. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. Lifting, breathe out, down, slow, breathe in. Good, super. Keep it down. ಆಗುತ್ತಾ? ಎಷ್ಟು ಮಾಡಿದೆ?
ಹ್ಞೂ.
ಇನ್ನೊಂದಿದೆಯಾ? ಸುಳ್ಳು ಹೇಳ್ತೀಯಾ? ಎಷ್ಟು ಮಾಡಿದ್ಯಾ?
ಹ್ಞೂ.
ಎರಡು ಮಾಡಿದ್ರೆ ಒನ್ ಕೌಂಟು.
ಕೈ ನನಗೆ ಏಟಾಗ್ಯದ, ತುಂಬ ನೋವು ಬರ್ತದೆ ಕೈ.
ಎಸ್, ಹಬ್. ಅಮ್ಮ ಖುಷಿ.
ಹೇಳ
ಹೌದಮ್ಮ, ಅವಳಿಗೆ ಬೈಕಿಂದ ಬಿದ್ದುಬಿಟ್ಟಿದ್ದಾಳೆ. ಅವಾಗಿಂದ ಲೆಫ್ಟ್ ಹ್ಯಾಂಡು ತುಂಬ ವರ್ಷ ಹಿಂದೆ ಬಿದ್ದಿದ್ದಾಳೆ, ಒಂದು ಹದಿಮೂರು ಹದಿನಾಲ್ಕು ವರ್ಷ ಹಿಂದೆನಾ?
ಇವಾಗಲ್ಲ, ತುಂಬ ವರ್ಷದಿಂದ. ಅಷ್ಟೇ ಅಲ್ಲ ಖುಷಿ.
ಹಾಂ, ಹತ್ತು ವರ್ಷ, ಏಳು ವರ್ಷ, ಒಂದು ಎಂಟು ವರ್ಷ, ಒಂದು ಎಂಟು ವರ್ಷ ಹಿಂದೆ ಬಿದ್ದಿದೆಯಾ, ಒಂದು ಹತ್ತು ವರ್ಷ.
ಗೊತ್ತಿಲ್ಲ. ಹ್ಞೂ. ಅದಕ್ಕೆ ಕೈ ತುಂಬ.
ಹಾಂ, ಕೈ ಆಗ್ತಾ ಇಲ್ಲ ಅವಳಿಗೆ. ಲೆಫ್ಟ್ ಎತ್ತಲ್ಲ ನೋಡಿ, ರೈಟ್ ಮಾತ್ರ ನೀಟಾಗಿ ಎತ್ತಾಳೆ, ಲೆಫ್ಟ್ ಸ್ವಲ್ಪ ಕಷ್ಟ ಆಗ್ತದೆ ಅಮ್ಮ. Next, okay, good. Down, full stretch, up, full ಎತ್ತಬೇಕು ಮೇಲೆ ಎತ್ತು ಹಂಗೆ. Good. Breathe in down, breathe out up. Good. One, two, three. Good Kusuma. Four. Full stretch ಮಾಡ್ಬೇಕಮ್ಮ, ಸ್ವಲ್ಪ ಮೇಲೆ ಎತ್ತು, ಎತ್ತಬೇಕು ನೋಡಿ, ಇನ್ನೂ ಎತ್ತು, ಮೇಲೆ ಮೇಲೆ ಎತ್ತಬೇಕು. ಹಾಂ, good. Stop. Breathe out up, breathe in down. ಇಷ್ಟೇ ನೋಡಿ. ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದನ್ನು ನೋಡಿ, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Push, breathe out, slow down, breathe in. Push, breathe out, slow down, breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. Breathe in down, breathe out up. Good. Full stretch ಮಾಡಿ ಅಮ್ಮ, ಫುಲ್ ಸ್ಟ್ರೆಚ್ ಮಾಡಮ್ಮ. ಹ್ಞೂ, ಬಿಡು. ಎಷ್ಟಾಯಿತು? ಹಾಂ, ಇನ್ನೂ ಮೂರಾ ಮಾಡು. ಗುಡ್. ಈ ಕಡೆ ಒಂದು ಫಿಫ್ಟೀನ್ ಮಾಡಿ, ಮತ್ತು ಆ ಕಡೆ ಒಂದು ಫಿಫ್ಟೀನ್ ಮಾಡಿ. Right hand fifteen, left hand fifteen. Good. ಈ ಕಡೆ. ಗುಡ್ ಮೇಡಮ್, ಬಿಡು ನಿಧಾನ. ಒನ್, ಟು, ಎಲ್ಬೋ ಕ್ಲೋಸ್ ಆಗಿರಬೇಕು. Good. Three, four, full stretch ಅಮ್ಮ. Five, six, Seven, eight, ನಿಧಾನ ಬ್ರೀದಿಂಗ್ ಡೌನ್ ಬಿದ್ದಟ್ಟು. Nine, good. Ten, super. Last five, keep going ಆಗುತ್ತಮ್ಮ. Last four, last three ಆಗುತ್ತಮ್ಮ. Last two, last one. Yes, good. ಹ್ಞೂ, ಆರಾಮಾಗಿದೆಯಾ?
ಹ್ಞೂ.
ಲೆಫ್ಟ್ ಹ್ಯಾಂಡ್ ಕಷ್ಟ ಆಗುತ್ತೆ ಅಂತೀಯಾ?
ಕಷ್ಟ.
ಗುಡ್. ನೆಕ್ಸ್ಟ್ ಸ್ಕ್ವಾಟ್ ಮಾಡು, ಸ್ಕ್ವಾಟ್ ಮಾಡಿ ಹಿಂಗೆ ಲಿಫ್ಟ್ ಮಾಡು. Ten counts. Yes, full complete ಮೇಲೆ ಬಂದಾಗ ಎತ್ತಬೇಕು. ಫುಲ್ ಬಿಡು, ಕೂತ್ಕೋ, ಫುಲ್ ಎದ್ದೇಳು, ಎದ್ಮೇಲೆ ಹಿಂಗೆ ಇರ್ಬೇಕು. ಗುಡ್. ಸ್ವಲ್ಪ ನೋಡಿ, ಇದು ಸ್ಕ್ವಾಟ್ ವಿತ್ ಬೈಸಿಪ್ಸ್ ಕರ್ಲ್. ಈ ಥರ ಫಿಟ್ನೆಸ್ ಮಾಡ್ತಿರ್ತೀರಲ್ವ, ಈ ಥರ ಮಾಡಬೇಕು ನೋಡಿ. ಸ್ಕ್ವಾಟ್ ಮಾಡಬೇಕು ಮತ್ತು ಬೈಸಿಪ್ಸ್ ಕರ್ಲು ಮಾಡಬೇಕು ಈ ಥರ. ಕೆಲವೊಂದೇನು ಬ್ಯಾಲೆನ್ಸ್ Exercise ಮಾಡಿ ವೆಯ್ಟ್ ಟ್ರೈನಿಂಗು ಮಾಡಬೇಕು ನೋಡಿ. ವೆಯ್ಟ್ ಟ್ರೈನಿಂಗು ಮಾಡಬೇಕು, ಬ್ಯಾಲೆನ್ಸು ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಮಾಡಬೇಕು, ಮತ್ತು ಸ್ಟಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಎಲ್ಲ ಇರಬೇಕು ನೋಡಿ. ಫುಲ್ ನೆಕ್ಸ್ಟ್ ಲೆವೆಲ್ ಇರಬೇಕು ನಿಮ್ಮ ಬಾಡಿ ಟ್ರೈನ್ ಮಾಡಬೇಕು. ಈ ಥರ ಸ್ಕ್ವಾಟ್ ಮಾಡಿ ಮತ್ತು ಬೈಸೆಪ್ಸ್ ಕರ್ಲ್ ಮಾಡಬೇಕು ನೋಡಿ. ಗುಡ್, ಎಸ್, ಸೂಪರ್. ಸ್ವಲ್ಪ ಒಂಚೂರು ನೆಕ್ಸ್ಟ್ ಲೆವೆಲ್ ಇಂಟೆನ್ಸ್ ಅದು. ಸ್ವಲ್ಪ ಸ್ಕ್ವಾಟ್ ಮಾಡೋದ. Good, super Kusuma, good. Last two ಮಾಡ್ತೀಯಾ? ಗುಡ್, ಆಗುತ್ತಮ್ಮ. Last one. Good Kusumari, super ಅಮ್ಮ,
ಹ್ಞೂ.
ಗುಡ್ ಬಿಡಮ್ಮ. ಹೆಂಗಿತ್ತು ಸ್ವಲ್ಪ?
ಹಾಂ, ನೀನು ಮಾಡೋಕ್ಕಷ್ಟೇ ಮಾಡಿಸ್ತೀನಿ.
ಮೊನ್ನೆ ಮಾಡಿ ಎಷ್ಟು?
ಮನೆಗೆಲ್ಲ ಹೇಳ್ತೀನಿ, ಕಮ್ಮಿ ಮಾಡಿಸ್ತೀನಿ ರಾಜು ಅಂತ.
ಹ್ಞೂ, ಏನಂತ? ಕಮ್ಮಿ ಮಾಡಿಸ್ತೀನಿ ರಾಜು, ಮತ್ತು ಕಮ್ಮಿನೇ ಮಾಡಿಸೋದಲ್ಲ ಕುಸುಮಾರಿ. ಓಕೆಮ್ಮ, ಒಂಚೂರು ಚೂರು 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 ಒಂದು ಸ್ವಲ್ಪ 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 ಸ್ವಲ್ಪನೇ ಒಂಚೂರು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಇವಾಗ. ಓಕೆ, ಕಮ್ ಅಲ್ಲಿ
ನಾನು ಸಣ್ಣ ಆಗೀನಿ ಇವಾಗ, ಅದಕ್ಕೆ.
<laughs> ಬಾ. ಗುಡ್, ಪುಷ್ ಮುಂದೆ ಬಾ, push down triceps. Good, push ಕೆಳಗಡೆ. One, good. Two, three, full stretch ಮಾಡ್ಬೇಕು ಕೆಳಗಡೆ, ಮುಂದೆ ಹೋಗ್ಬಾರ್ದು. ಫೋರ್, ಅದಷ್ಟೇ ನೋಡಿ. ಹಾಂ, ಫಿಕ್ಸ್ ಆಗಿರ್ಬೇಕದು. ಫೈವ್, ಇದು ಫಿಕ್ಸ್ ಇರ್ಬೇಕಮ್ಮ. ಇದು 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 ಇಲ್ಲೇ ಇರಲಿ ಅಮ್ಮ, ಅದು ಮಾತ್ರ ಬಿಡು ಅಷ್ಟೇ. ಒಂದು ಸ್ವಲ್ಪ ಬಿಡು, ಇನ್ನು ಸ್ವಲ್ಪ ಬಿಡು, ಇನ್ನು ಸ್ವಲ್ಪ ಬಿಡು. ಗುಡ್, ಅಷ್ಟೇ. ಇದು ಮೂವ್ ಆಗ್ಬೇಡ. ಓಕೆ, ಹಾಂ, good. Last seven, ಹ್ಞೂ good. Last six, five, last four ಅಮ್ slow ಆಗಿ. Last three, last two, last one. ಅಲ್ಲೇ ಇಟ್ಕೊ, ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe normal. Nine, eight, seven, six, five, four, three, two, one. Good. ಹ್ಞೂ ಗುಡ್. ಓಕೆನಾ? ಸೂಪರ್ ಖುಷಿ. Slow down, breathe in. ಓಕೆಮ್ಮ? Breathe out, up. ಇದು ಹ್ಯಾಮರ್ ಕರ್ಲ್. ಹಿಂಗೆ ಎತ್ತಬಾರ್ದಮ್ಮ, ಅಷ್ಟೇ ಅಮ್ಮ. ಕೈ ಸ್ಟ್ರೈಟಾಗಿ ಹೋಗಬೇಕು. ಗುಡ್. ಹಿಂಗೆ ಎಲ್ಬೋ ಮೂವ್ ಮುಂದೆ ಬರಬಾರ್ದು ನೋಡಿ, elbow fix. Good. Breathe out, slow breathe in. Okay, ನಗ್ತಿದಿ ಅಮ್ಮ ಖುಷಿ. ಮಾಡು ಬೇಗ. ಆಯ್, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಹಿಂಗೆ ಹಿಂಗೆ ನೋಡಮ್ಮ, ಹಿಂಗೆ ಎತ್ತಿದಾಗ ಹಿಂಗೆ ಮುಂದೆ ತೊಗೋಬಾರ್ದು. ಇದು ಫಿಕ್ಸ್ ಅಮ್ಮ. ಹ್ಞೂ ಅಂತೀಯ, ಹಂಗೆ ಮಾಡ್ತೀಯ ನೋಡು ಟೊಮಿ. ಹ್ಞೂ ನೀನು ಮುಂದೆ ತೊಗೊಂತೀಯ ಹಿಂಗೆ ಅಂದಾಗ ಸ್ವಲ್ಪ ಎಲ್ಬೋ. ಹಾಂ, ಎಸ್, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮಾಡು ನೀಟಾಗಿ. ಹಾಂ, ಗುಡ್. ಇಷ್ಟೇ ಅಮ್ಮ, ಸ್ವಲ್ಪನೇ. ಇಲ್ಲಾಂದರೆ ಸ್ವಲ್ಪ ಎಲ್ಬೋ ಮುಂದೆ ತಗೋ, ಫಸ್ಟ್ ಹೇಳ್ತೀನಿ. ಅದು ಮುಂದೆ ತಗೋ, ಸ್ಟಾರ್ಟಿಂಗೇ ಮುಂದೆ ತಗೋ. ಎಸ್, ಅಲ್ಲೇ ಫಿಕ್ಸ್ ಮಾಡ್ಕೊ. ಎಸ್, ಗುಡ್. ಮತ್ತೆ ಮೇಲೆ ತಗೋಬೇಡ ಅಷ್ಟೇ. ಓಕೆ, ಹಾಂ, <laughs> ಮಾಡಿ ಬೇಗ. ಹ್ಞೂ breathe out, breathe in. Good. Breathe out, breathe in. ಇದು ಹ್ಯಾಮರ್ ಕರ್ಲ್ ನೋಡಿ. ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ lifting. Breathe out, slow down, breathe in. Super ಖುಷಿ ಮಾಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಟೂ ಪಾಯಿಂಟ್ ಫೈವ್ ಆದರೆ ಟೂ ಪಾಯಿಂಟ್ ಫೈವ್ ತೊಗೊಳ್ಳಿ, ಫೈವ್ ಆದರೆ ಫೈವ್ ತೊಗೊಳ್ಳಿ, ಇನ್ನು ಅದಕ್ಕಿಂತ ಜಾಸ್ತಿ ತೊಗೋಬೋದು ಅನ್ಸರಿ ತೊಗೊಂಡು ಮಾಡಿ. ಬಟ್ ಕರೆಕ್ಟಾಗಿ ಮಾಡಿ. ಎಲ್ಬೋ ಮೂಮೆಂಟ್ ಮಾಡೋದು, ಬಾಡಿ ಮೂಮೆಂಟ್ ಮಾಡೋದು, ಲೋವರ್ ಬ್ಯಾಕ್ ಮೇಲೆ ಹಿಂಗೆ ಎತ್ಕೊಂಡು ಮಾಡೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಆಲ್ಮೋಸ್ಟ್ ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಧಾನ ಬ್ರೀದ್ ಔಟ್, ಬ್ರೀದ್ ಇನ್. ಆಮೇಲೆ ಇನ್ನೊಂದು, ಹೆಣ್ಮಕ್ಳು ಮಾಡಬೇಕಾದ್ರೆ ದಪ್ಪ ಆಗುತ್ತೆ. ಏ, ಈ ಕಡೆ ಲೆಫ್ಟ್ ನೋಡಿ, ಇವಳು ರೈಟ್ ಸ್ಟಾರ್ಟ್ ಮಾಡಿ ಲೆಫ್ಟ್ಗೆ ಎಂಡ್ ಮಾಡಬೇಕು. ಹೆಣ್ಮಕ್ಳು ಹೇಳ್ತಾ ಇದೆ ನೋಡಿ, ಏನು ಹೇಳ್ತಾ ಇದ್ದಾಳೆ? ಹ್ಞೂ ವೆಯ್ಟ್ ಟ್ರೈನಿಂಗ್ ಮಾಡ್ತೀರಾ, ಕೈ ದಪ್ಪ ಆಗುತ್ತೆ, ಮಸಲ್ ತ ಹುಡುಗರ ಥರ ಬರುತ್ತೆ, ಆ ಥರ ಏನು ಅನ್ಕೋಬೇಡಿ. ಒಂದು ಮಸಲ್ ಮಾಸ್ ಬಿಲ್ಡ್ ಆಗುತ್ತೆ, ಟೋನ್ ಆಗಿ ಲೀನ್ ಆಗಿ ಸ್ಟ್ರೆಂತ್ ಆಗುತ್ತೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕು ನೋಡಿ. ಒಂದು ಏಜಲ್ಲಿರೋಂಥ ಸ್ಟ್ರೆಂತು ಇನ್ನೊಂದು ಏಜಲ್ಲಿ ಸ್ಟ್ರೆಂತ್ ಇರೋಲ್ಲ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ ಫಿಟ್ಟಾಗಿರಿ. ಓಕೆ, ಎಸ್ ಅಮ್ಮ. ನೆಕ್ಸ್ಟ್ ಸ್ಟ್ರೆಚ್ ಮಾಡು, ಫುಲ್ ಸ್ಟ್ರೆಚ್ ಮಾಡು. ಗುಡ್. ಫೋರ್ ಹೆಡ್ ಅಲ್ಲೇ ಬರಬೇಕು ನೋಡಿ, ಹೆಡ್ ಹತ್ರ ಬರಬೇಕು, ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ ಡಂಬಲಲ್ಲಿ. ಕೆಲವರಿಗೆ ಜಿಗ್ಜಾಗ್ ರಾಡಲ್ಲಿ ಆಗಲಿಲ್ಲ ಅಂದ್ಕೊಳ್ಳಿ, ಈ ಥರನೇ ಮಾಡಿ ಅಮ್ಮ. ಮತ್ತೆ ಮುಂದೆ ಬರಬಾರ್ದು, ಎಲ್ಬೋ ಫಿಕ್ಸ್ ಹಿಂದೆ, ಇನ್ನು ಸ್ವಲ್ಪ ಹಿಂದೆ ತೊಗೊಂಡು ಡಂಬಲ್ ಬೇಕಂದ್ರೆ ಎಲ್ಬೋ ಕ್ಲೋಸ್ ತಗೋ. ಓಕೆ, ಫುಲ್ ಸ್ಟ್ರೆಚ್ ಮಾಡು, full stretch up. Good. Stretch ಮಾಡು ಸ್ವಲ್ಪ ಮುಂದೆ.
ಕರೆಕ್ಟಾಗಿ ಬರ್ಬೇಕು. ಇನ್ನು ಸ್ವಲ್ಪ ನೋಡಿ, ಇನ್ನು ಸ್ವಲ್ಪ ಮುಂದೆ. ನೋ ನೋ ಹಂಗಲ್ಲ, ಸ್ಟ್ರೈಟ್ ಮಾಡಿ ಫಸ್ಟು. ಸ್ಟ್ರೈಟಾಗಿದೆ ತಾನೆ, ಹಾಗೆ ಬಿಡು ಬಿಡು. ಹಾಂ, ಬಿಟ್ಟಾಗ ನೋಡಿ ಎಲ್ಬೋ ಮುಂದೆ ಬರಬಾರ್ದು ನೋಡಿ. ಆ ಬಿಟ್ಟಾಗ ಕರೆಕ್ಟಾಗಿ ಬರಬೇಕು. ಹಿಂದೆ ಹಿಂದೆ, ಹಾಂ ಹಿಂದೆ ತಗೋ, ಹಿಂದೆ ತಗೋ ಡಂಬಲ್. ಗುಡ್, ಓಕೆ. ನಾನು ಎಕ್ಸ್ಪ್ಲೈನ್ ಮಾಡಿ ತುಂಬ ಜನ ಕೆಲವೊಂದು ಇದು ತುಂಬ ರಾಂಗ್ ಮಾಡ್ತಾರೆ ನೋಡಿ. ಹಾಂ, ಜಿಗ್ಜಾಗ್ ರಾಡ್ ತೊಗೊಂಡು ಮಾಡ್ತಾರೆ, ಅಲ್ಲೇ ಪ್ರೆಸ್ ಮಾಡ್ತಾರೆ ಆಪೋಸಿಟ್ ಹಿಂಗೆ ಶೋಲ್ಡ್ರಿಗೆ. ಇದನ್ನು ಒಂದಿನ ಎಕ್ಸ್ಪ್ಲೈನ್ ಮಾಡ್ತೀನಿ ರೀ. ಕರೆಕ್ಟಾಗಿ ಅಮ್ಮ, ಇನ್ನು ಸ್ವಲ್ಪ ಹಿಂದೆನೇ ಇರಬೇಕು. ಹ್ಞೂ ಗುಡ್. ಇಲ್ಲಿ ಬಾ, ಇಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಮಾಡ್ಬೇಕಂತಪ್ಪ. ಈ ಥರ ಸ್ಟ್ರೈಟಾಗಿರ್ಬೇಕು ನೋಡಿ. ಸ್ಟ್ರೈಟಾಗಿ ಬಂದುಬಿಟ್ಟು ಫೋರ್ ಹೆಡ್ ಹತ್ರ ಬಂದುಬಿಟ್ಟು ಹಾಗೆ ಸ್ಟ್ರೆಚ್ ಮಾಡಬೇಕು. Breathe in down, breathe out up. Full ಸ್ಟ್ರೈಟಾಗಿರ್ಬೇಕು ನೋಡಿ. Breathe in down, breathe out up. Wrist elbow shoulder ಸ್ಟ್ರೈಟಾಗಿರ್ಬೇಕು, ಇಷ್ಟೇ ಬರಬೇಕು. ಹಿಂಗೆ ವೈಡ್ ಆಗೋದು ಕ್ಲೋಸ್ ಆಗಿರ್ಬೇಕು ನೋಡಿ. ಕ್ಲೋಸ್ ಇಟ್ಕೊಂಡಷ್ಟು ಎಫೆಕ್ಟಿವ್. ಸ್ಲೋ ಆಗಿ ಸ್ಲೋ ಆಗಿ ಫುಲ್ ಸ್ಟ್ರೆಚ್ ಆಗಿರಬೇಕು. ಎಲ್ಬೋ ಹಂಗಿರೋದು ಹಿಂದೆ ಮುಂದೆ ಇರೋದು ಇರ್ಬಾರ್ದು ನೋಡಿ. ರಿಸ್ಟು ಎಲ್ಬೋ ಶೋಲ್ಡರ್ ಸ್ಟ್ರೈಟಾಗಿರಬೇಕು. ಮತ್ತು ಹಿಂಗೆ ಎಲ್ಬೋ ಮುಂದೆ ಬರೋದು ಹಿಂದೆ ಹೋಗೋದು ಕರೆಕ್ಟಾಗಿರ್ಬೇಕು ನೋಡಿ. ಸ್ಟ್ರೆಚ್ ಆಗಬೇಕು ಮತ್ತು ಕಂಪ್ಲೀಟ್ ರಿಲೀಸ್ ಮಾಡಬೇಕು. ಹಾಗೆ ಎಷ್ಟು ಮಾಡ್ಬೇಕು ನೋಡಿ. ನೆಕ್ಸ್ಟು ಇವತ್ತು ಆರಾಗಿದೆ ಇವಾಗ. ಇನ್ನೂ ಎರಡು ಹೇಳಿ, ಇನ್ನೂ ಹತ್ತು ಮಾಡಿಸಲ್ಲ, ಎರಡೇ ಹೇಳ್ಕೊಡ್ತೀನಿ. ಆರರಿಂದ ಎಂಟು ಎಕ್ಸಸೈಸ್ ಮಾಡಿ ನೋಡಿ. ಓಕೆ, ಇನ್ನೊಂದು ಮಾಡಿಸೋಣ. ನಿಮಗೆ ಫೀಚರ್ ಕರ್ಲ್ ಒಂದು ಹೇಳ್ಕೊಡ್ತೀನಿ. ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀನಿ ಹಂಗೆ ಹೇಳ್ಕೊಡ್ತೀನಿ ಕೆಳಗಡೆ. ತಗೋ, ಟೇಕ್ ಒನ್ ತಗೋ, two point five. Breathe out, breathe in. One two, ನಿಧಾನ ಆ ಕಡೆ ನಿಧಾನ ಸ್ಕ್ವೀಸ್ ಮಾಡಿ ಸ್ವಲ್ಪ ಹಿಂಗೆ ತಗೋ ಆರಾಮಾಗಿ. ತ್ರೀ ಫೋರ್, ಒಳಗಡೆಯಿಂದ ತಗೋ. ಫೈವ್, ಅಲ್ಲಿ ಬೆಂಚ್ ಹೈಟ್ ಆಗ್ತಾಯಿತ್ತು ಅಂದ್ಬಿಟ್ಟು ಇಲ್ಲಿ ಶೋಲ್ಡರ್ ಪ್ರೆಸ್ ಮಷೀನಲ್ಲಿ ತಂದು ಹಾಕಿದ್ದೀನಿ. ಹೆಂಗೆ ಮಾಡ್ತಾರಂತೆ, ನಿಧಾನ ಮಾಡಬೇಕು. ಕುಳ್ಳಿ ನೀನು, ಆಮೇಲೆ ಫ್ಲೆಕ್ಸಿಬಿಲಿಟಿ ನೀನು ದೇಹ ಬೆಂಡೆ ಮಾಡಲ್ಲ ನೋಡಿ.
ನೋಡಿ ಎಷ್ಟು ಬ್ಯಾನ್ ಮಾಡು.
ಹ್ಞೂ ಆಯ್ತು, ಈ ಕಡೆ ಮಾಡು, ಆಯಿತು ಈ ಕಡೆ ಮಾಡು, ಆಯಿತು ಈ ಕಡೆ ಮಾಡು, ಆಯ್ತಮ್ಮ ಈ ಕಡೆ ಮಾಡು, ಈ ಕಡೆ ಮಾಡು ಬೇಗ, ಈ ಕಡೆ ಮಾಡು ಬೇಗ, ಈ ಕಡೆ ಕರೆಕ್ಟಾಗಿ ಇಟ್ಕೋ. ಒಳಗೆ ತಗೋ ಡಂಬಲು, ಹಾಂ ಒಳಗೆ ತಗೋ, ಹಾಂ ಆ ಕಡೆ. ಗುಡ್. ತ್ರೀ, ಸ್ಲೋ ಆಗಿ ಅಮ್ಮ. ಫೋರ್ ಫೈವ್ ಸಿಕ್ಸ್, ನಿಧಾನ ಆ ಕಡೆ. ಓಕೆ, ಒಂದು ಸೆವೆಂಟಿ ಪರ್ಸೆಂಟ್ ಕರೆಕ್ಟಾಗಿ ಮಾಡ್ತಾಯಿದೆ, ಹೇಳ್ಕೊಡ್ದು. ಓಕೆ ಫೈನ್, ಮಾಡು ಮಾಡು. ಆ ಕಡೆ ಕರೆಕ್ಟಾಗಿ ಬರ್ತಾ ಇಲ್ಲ ನನಗೆ. ಹಾಂ ತಗೋ ನಿಧಾನ. ಲೇಜಿ ಥರ ಇದು, ಏನೋ ಮಾಡಬೇಕಲ್ಲ ಅಂತ ಮಾಡ್ತಾಯಿದೆ ನೋಡು. ಈ ಕಡೆ ನೋಡ್ತೀನಿ ನೋಡಿ, ಎಲ್ಲಿ ಫೀಲ್ ಆಗ್ತಾಯಿದೆ, ಎಲ್ಲಿ? ಹಾಂ ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀಯ? ಕೋತಿ ಒಯ್ದು ಏನು ಹಿಂಗೆ ನೋಡ್ತೀಯ? ಮಾಡು ಬೇಗ.
ಲಾಸ್ಟ್ ಫೈವ್ ಮಾಡು. ಈ ಥರ ಇದ್ದರೆ ನೋಡಿ ಎಲ್ಲಿ ಕಾನ್ಸಂಟ್ರೇಟ್ ಮಾಡಲ್ಲ, ಏನೂ ಮಾಡಲ್ಲ. ದಯವಿಟ್ಟು ನೀವು ಆ ಥರ ಮಾಡೋಕೆ ಹೋಗ್ಬೇಡಿ ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಏನು ಕೋಸಾಪ ಕರೆಕ್ಟಾಗಿ ಮಾಡ್ಬೇಕು ಮತ್ತೆ. ನೀಟಾಗಿ ಮಾಡೋಕ್ಕಾಗಲ್ಲ ಅಂದರೆ ನಂಗೆ ಇಷ್ಟ ಆಗಲ್ಲ ನೋಡು. ಓಕೆ ಬಾ, ನೆಕ್ಸ್ಟ್ ಇನ್ನೊಂದು ಮಾಡು. ಬೇಗ ಕ್ವಿಕ್ ಫಾಸ್ಟ್. ಮೇಲೆ ತಗೋ, ಫಸ್ಟ್ ಮೇಲೆ ತಗೋಬೇಕು ಹಿಂಗೆ. ಎಷ್ಟು ಸತಿ ಮಾಡಿದ್ಯಾ ನೋಡು, ಏನು ಮಾಡಿದ್ ನೋಡ್ಗ. ಅದೇ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅನ್ನೋದು ಕೇಳು. ನೀನೇ ಮಾಡಿ ನೋಡಿ, ಏನು ಟ್ರೈಸಿಪ್ಸ್ ಹೆಂಗೆ ಮಾಡಿದ್ಯಾ ಹೇಳು. ಹಿಂಗೆ ಮಾಡಿದೆ ತಾನೆ, ಮಾಡಬೇಗ. ಹಿಂಗೆ ಇಟ್ಕೋ, ಫಸ್ಟ್ ಕೈ ಮೇಲೆ ತಗೋ. ಹಾಂ, ಇನ್ನೂ ತಗೋ ಮೇಲೆ. Stretch. Good. One ಒಂದು ಸೆಕೆಂಡ್ ಹೋಲ್ಡ್ ಮಾಡ್ಬೇಕು ಹಿಂದೆ, ಹೋಲ್ಡ್ ಮಾಡು ಅಷ್ಟೇ. ಹ್ಞೂ, ಅಷ್ಟೇ ಅಷ್ಟೇ, ಮುಂದೆ ಬಿಡ್ಬಾರ್ದು. ಒಂದು ಸೆಕೆಂಡ್ ಹೋಲ್ಡ್ ಮಾಡು, ಬ್ರೀದ್ ಔಟ್ ಅಷ್ಟೇ ಅಮ್ಮ. Three, good. Four, good. ಒಂದು second hold. Five, six, seven, eight, nine, good. Ten, last five, last four, last three, last two, last one. Yes, hold hold ಮಾಡು, ಹೋಲ್ಡ್ ಮಾಡು. Nine, eight, seven, six, five, four, three, two, one. Good. Customer Tummy <laughs> first ಹೋಗಿ ಇಡ್ತಾಳೆ ನೋಡಿ. ಹಾಂ,
ನೀನು ಹೇಳ್ತಾರೆ.
ಏನಂತ ಇಡಬೇಕು ಅಲ್ಲಿ ಅಲ್ಲಿಟ್ಟು ಆಮೇಲೆ ಇಡ್ಬೇಕಂತ. ಓಕೆ.